ಹರೇ ಕೃಷ್ಣ. ವೈಶ್ವಾನರಾಧಿಕರಣ ಮುಂದುವರೆದಿದೆ. ಇಪ್ಪತ್ತೈದನೇ ಸೂತ್ರ ಓಂ ಸ್ಮರ್ಯಮಾಣ ಮನುಮಾನಂ ಸ್ಯಾದಿತಿ ಓಂ. ಐವತ್ತಾರನೇ ಸೂತ್ರ ಟೋಟಲ್ ನಮ್ಮ ಬ್ರಹ್ಮಸೂತ್ರಗಳಲ್ಲಿ. ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಗೀತೆಯಲ್ಲಿ ಹೇಳಲಾಗಿದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ನಾನು ಜಠರಾಗ್ನಿಯಾಗಿ ಪ್ರಾಣಿಗಳ ದೇಹದಲ್ಲಿದ್ದು ಭಕ್ಷ್ಯ ಭೋಜ್ಯ ಲೇಹ್ಯ ಪೇಯ ಚೋಷ್ಯ ನಾಲ್ಕು ವಿಧ ಆಹಾರ ಅದನ್ನು ಜೀರ್ಣ ಮಾಡುತ್ತೇನೆ ಅಂತ ಹೇಳಿದ್ದು. ವೈಶ್ವಾನರ ವಿದ್ಯೆಯಲ್ಲಿಯೂ ಆ ವಿಷ್ಣುವೇ ಹೇಳಲ್ಪಟ್ಟಿದ್ದಾನೆ ಎಂಬುದಕ್ಕೆ ಅನುಮಾಪಕವಾಗಿದೆ, ಜ್ಞಾಪಕ ಯುಕ್ತಿಯಾಗಿದೆ. ಈ ಅರ್ಥಕ್ಕೆ ಗೀತಾಸ್ಮೃತಿಯು ಸಮಾಖ್ಯ ಆಗಿರುತ್ತದೆ. ಸೂತ್ರದಲ್ಲಿನ ಇತಿ ಶಬ್ದವು ಸಮಾಖ್ಯ ಸೂಚಕವೆನಿಸಿದೆ. ವೈಶ್ವಾನರ ವಿದ್ಯೆಯಲ್ಲಿಯೂ ವಿಷ್ಣುವೇ ಪ್ರತಿಪಾದಿತನಾಗಿದ್ದಾನೆ ಎಂಬುದಕ್ಕೆ ಗೀತಾ ಸ್ಮೃತಿ ಅನುಮಾಪಕ ಮತ್ತು ಸಮಾಖ್ಯ ರೂಪವಾಗಿದೆ. ಸಮಾಖ್ಯ ಅಂದರೆ ಸಮಾನೋಕ್ತಿ, ಸಮಾನ ಅರ್ಥದ ನಿರೂಪಣೆ ಎನಿಸುವುದು. ಇದನ್ನು ನಾವು ಹಿಂದಿನ ಕ್ಲಾಸ್ನಲ್ಲಿ ಅಧ್ಯಯನ ಮಾಡಿದೆವು. ಈಗ ಮುಂದಿನ ಸೂತ್ರ ಐವತ್ತೇಳನೇ ಸೂತ್ರ, ಇಪ್ಪತ್ತಾರನೇ ಸೂತ್ರ. ಇದರಲ್ಲಿ ಓಂ ಶಬ್ದಾದಿಭ್ಯೋಂತಹ ಪ್ರತಿಷ್ಠಾನಾನ್ಯೇತಿ ಚೇನ್ನ ತಥಾ ದೃಷ್ಟ್ಯುಪದೇಶಾತ್ ಅಸಂಭವಾತ್ ಪುರುಷ ಇದಮಪಿ ಚೈನಮಧೀಯತೆ ಓಂ. ಶಬ್ದಾದಿಭ್ಯ ಅಗ್ನಿಶಬ್ದ ಹೋಮಾಧಿಕರಣತ್ವ ಲಿಂಗವಿರುವುದರಿಂದಲೂ ಅಂತಹ ಶರೀರದ ಒಳಗೆ ಪ್ರತಿಷ್ಠಾನಾತ್ ಪಾಚಕನಾಗಿ ಇರುವುದರಿಂದಲೂ ದಹನ ಕಾರ್ಯ ಪಚನ ಕಾರ್ಯ ಇರುವುದರಿಂದಲೂ ನ ವೈಶ್ವಾನರನು ಪರಬ್ರಹ್ಮನಾದ ವಿಷ್ಣುವಲ್ಲ ಇತಿ ಚೇತ್ ಹೀಗೆ ನುಡಿಯುವುದು ನ ಯುಕ್ತಿಯುಕ್ತವಲ್ಲ. ತಥಾ ಅಗ್ನ್ಯಾದಿನಾಮ ಕರ್ಮ ಉಳ್ಳವನೆಂದು ದೃಷ್ಟಿ ಪರಮಾತ್ಮನ ಧ್ಯಾನದ ಉಪದೇಶಾತ್ ಉಪದೇಶ ಇರುವುದರಿಂದ ಅಸಂಭವಾತ್ ವೈಶ್ವಾನರ ಸೂಕ್ತದಲ್ಲಿ ಹೇಳಿರುವ ಆತ್ಮಾದಿ ಧರ್ಮಗಳು ಅಗ್ನಿಯಲ್ಲಿ ಅಸಂಭವವಾಗಿರುವ ಪ್ರಯುಕ್ತ ಪುರುಷವಿಧಮಪಿ ಪುರುಷ ಸೂಕ್ತ ಪ್ರತಿಪಾದಿತವಾದ ಶ್ರೀಮನ್ನಾರಾಯಣನ ಸಮಾನ ಗುಣವುಳ್ಳವನೆಂದು ಏನಂ ಈ ವೈಶ್ವಾನರನನ್ನು ಅಧೀಯತೆ ಛಂದೋಗರು ಹೇಳುವರು. ಛಾಂದೋಗ್ಯದಲ್ಲಿ ಹೇಳಲಾಗಿದೆ. ಈ ಕಾರಣದಿಂದಲೂ ವೈಶ್ವಾನರ ಶಬ್ದವಾಚ್ಯನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ವೈಶ್ವಾನರ ಶಬ್ದ ವಾಚ್ಯ ಅಗ್ನಿಯಲ್ಲ, ವೈಶ್ವಾನರಂತನೂ ಅಲ್ಲ, ಅದು ಪರಮಾತ್ಮನೇ. ವೈಶ್ವಾನರ ಶಬ್ದ ಪರಮಾತ್ಮ. ಅಗ್ನಿ ಶಬ್ದ ಹೋಮಕ್ಕೆ ಅಧಿಕರಣವೆಂಬ ಲಿಂಗವಿರುವುದು. ದೇಹದ ಒಳಗಿದ್ದು ಪಚನ ಇತ್ಯಾದಿ ಕ್ರಿಯೆಗಳನ್ನು ಮಾಡುವ ಮೂಲಕ ವೈಶ್ವಾನರ ಶಬ್ದವು ಪರಬ್ರಹ್ಮನಾದ ವಿಷ್ಣುವಲ್ಲ, ವೈಶ್ವಾನರನು ಅಗ್ನಿಯೇ ಎಂದು ಹೇಳುವುದು ಯುಕ್ತವಲ್ಲ. ವೈಶ್ವಾನರ ಅಂತಕ್ಕಂಥ ಅಗ್ನಿಯೇ ಪಚನ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ, ಪರಬ್ರಹ್ಮನಾದ ವಿಷ್ಣುವಲ್ಲ ಅಂತ ಹೇಳುವುದು ಸರಿಯಲ್ಲ, ಯುಕ್ತವಲ್ಲ. ಏಕೆಂದರೆ ಅಗ್ನ್ಯಾದಿ ನಾಮ ಮತ್ತು ಕರ್ಮವುಳ್ಳವನೆಂದು ಪರಬ್ರಹ್ಮನ ಪರಬ್ರಹ್ಮನಾದ ವಿಷ್ಣುವಿನ ಧ್ಯಾನ ಮಾಡಬೇಕೆಂದು ಉಪದೇಶವಿದೆ. ಹಾಂ, ಹೇಳ್ತಾರೆ, ಉಪದೇಶ ಇದೆ, ಛಾಂದೋಗ್ಯರು ಎಲ್ಲ ಹೇಳ್ತಾರೆ ಅದನ್ನು. ಏನಪ್ಪ ಅಂದರೆ ಅಗ್ನ್ಯಾದಿ ನಾಮ ಮತ್ತು ಅಗ್ನ್ಯಾದಿ ಕರ್ಮಗಳು ಉಳ್ಳವನು ಪರಬ್ರಹ್ಮನಾದ ವಿಷ್ಣು ಅಂತ ಉಪದೇಶ ಇರೋದರಿಂದ, ಆ ರೀತಿಯೇ ಪರಮಾತ್ಮನ ಧ್ಯಾನ ಮಾಡಬೇಕಂತ ಇರೋದ್ರಿಂದ ಆ ವೈಶ್ವಾನರನು ವೈಶ್ವಾನರ ಅಗ್ನಿ ಅಲ್ಲ, ಅವನು ಪರಮಾತ್ಮ. ಇನ್ನು ವೈಶ್ವಾನರಿಗೆ ಹೇಳಿದ ಆತ್ಮತ್ವಾದಿ ಧರ್ಮಗಳು ಅಗ್ನಿಯಲ್ಲಿ ಅಸಂಭವಿತವಾಗಿದೆ. ವೈಶ್ವಾನರಿಗೆ ಏನೇನೋ ಧರ್ಮಗಳನ್ನು ಹೇಳಿದ್ದಾರೆ, ಬಹಳ ವಿಶೇಷ ಧರ್ಮಗಳನ್ನು ಹೇಳಿದ್ದಾರೆ. ಆತ್ಮತ್ವ ಒಂದು ಆತ್ಮ ಹೃದಯದಲ್ಲಿ ಇರ್ತಕ್ಕಂಥದ್ದು, ಆತ್ಮದಲ್ಲಿ ಇರ್ತಕ್ಕಂಥದ್ದು, ಆ ಆ ಎಲ್ಲ ಧರ್ಮಗಳು ವೈಶ್ವಾನರ ಅಗ್ನಿಗೆ ಇಲ್ಲ, ಆದರೆ ಪರಬ್ರಹ್ಮನಾದ ವಿಷ್ಣುವಿಗಿದೆ. ವೈಶ್ವಾನರನು ಪುರುಷ ಸೂಕ್ತ ಪ್ರತಿಪಾದ್ಯನಾದ ಪರಬ್ರಹ್ಮ ವಿಷ್ಣುವಿನ ಸಮಾನ ಗುಣವುಳ್ಳವ ಎಂದಿರುವುದರಿಂದಲೂ ವೈಶ್ವಾನರ ಶಬ್ದವಾಚ್ಯನು ವಿಷ್ಣುವೇ ಆಗಿದ್ದಾನೆ. ಈ ಸೂತ್ರದ ಅಧ್ಯಯನವನ್ನು ನಾವು ಇನ್ನೂ ಮತ್ತೆ ವಿಶೇಷವಾಗಿ ಮಾಡೋಣ. ಯಾಕಂದರೆ ಇದು ಈ ಸೂತ್ರದಲ್ಲಿ ಹೆಚ್ಚೆಚ್ಚು ವಿವರಣೆಗಳನ್ನು ನಾವು ಕಾಣ್ತೇವೆ. ಆದ್ದರಿಂದ ಸಂಕ್ಷಿಪ್ತವಾಗಿ ಈ ಸೂತ್ರದ ಒಂದು ವಿವರಣೆಯನ್ನು ಮಾತ್ರ ಇಲ್ಲಿ ಹೇಳಿದ್ದೇವೆ. ಮತ್ತು ಮುಂದೆ ಇದನ್ನು ಏನಪ್ಪ ಅಂದರೆ ಈ ಸೂತ್ರದ ಹೆಚ್ಚಿನ ವಿವರಣೆಗಳನ್ನು ಮತ್ತು ಇನ್ನೂ ಒಂದು ಎರಡು ಮೂರು ಕ್ಲಾಸ್ನಲ್ಲಿ ಈ ಸೂತ್ರವನ್ನು ನಾವು ಮುಗಿಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.